ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತೆಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಇದು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ಮೂರನೇ ವಚನ. ನಿನ್ನನ್ನು ಬೇಟೆಗಾರನ ಬಲಿಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವವನು ಆತನೇ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಿಮ್ಮನ್ನು ಬೇಟೆಗಾರನ ಬಲಿಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವವರು ಆತನೇ ಎಂಬುದಾಗಿ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಿಯರೇ. ಯಾರಾದರೂ ಅವರ ಜೀವಿತದಲ್ಲಿ ಅವರಿಗೆ ಬಂದಂತ ಬೇಟೆಗಾರನ ಬಲಿ ಅಂತ ಅಂತ ಸಮಸ್ಯೆಗಳು, ಮರಣಕರ ವ್ಯಾಧಿ ಅಂತ ಅಂತ ಭಯಂಕರ ಪರಿಸ್ಥಿತಿಗಳು ಅವರ ಜೀವಿತದಲ್ಲಿ ಸಂಭವಿಸಿದಾಗ ಅವ್ರೇನ್ ಮಾಡ್ಬೇಕಂತೆ, ದೇವ್ರ ಮೇಲೆ ಆಧಾರವಾಗಿರ್ಬೇಕಂತೆ. ಇಲ್ಲಿ ದಾವೀದ ಭಕ್ತರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಿಮ್ಮನ್ನು ಬೇಟೆಗಾರನ ಬಲಿಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವವನು ಆತನೇ. ನಮಗೆ ಬೇಟೆಗಾರಂತ ಬಲಿಯಿಂದ ಬಲಿಯಿಂದಲೂ ಸಮಸ್ಯೆದಿಂದಲೂ ಮರಣಕರ ವ್ಯಾಧಿಯಿಂದಲೂ ನಮ್ಗೆ ಯಾರು ತಪ್ಪಿಸ್ತಾರಂತೆ? ಸರ್ವಶಕ್ತನಾದ ದೇವರು ನಮ್ಮನ್ನು ನಿಮ್ಮನ್ನು ಆತನು ತಪ್ಪಿಸುವಂತ ದೇವರು. ಈ ಒಂದು ಸಾಯಂಕ ಈ ಒಂದು ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಯಾವ್ಯಾವ ವಿಷಯದಲ್ಲಿ ನೀವು ಭಯ ಭಯ ಪಡ್ತಿದ್ರು, ನಮ್ಮ ಮೇಲೆ ಶತ್ರುಗಳು ನಮ್ಮನ್ನು ಅವಮಾನ ಪಡಿಸ್ತಿದ್ದಾರೆ, ನಮ್ಮನ್ನು ಹಿಂಸಿಸ್ತಾ ಇದ್ದಾರೆ, ನಮ್ಮನ್ನು ನಾಶ ಮಾಡ್ಬೇಕಂತ ನೋಡ್ತಾ ಇದ್ದಾರೆ. ನಮ್ಮ ಕುಟುಂಬ ವಿಷಯದಲ್ಲಾಗ್ಲಿ, ಮಕ್ಕಳ ವಿಷಯದಲ್ಲಾಗ್ಲಿ ಅನೇಕ ಸಮಸ್ಯೆಗಳು ನಮ್ಮ ಎದುರಾದಾಗ ಅಂತ ಪರಿಸ್ಥಿತಿಗಳು ನಮ್ಗೆ ಎದುರಾಗ್ತಾ ಇರ್ತೀವಿ ಪ್ರಿಯರೇ. ಅಂತ ಸಮಸ್ಯೆಗಳಿಂದ ದೇವರು ನಮಗೆ ತಪ್ಪಿಸ್ತಾರೆ ಎಂಬುದಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಎಷ್ಟೇ ಒಂದು ಭಯಂಕರ ಪರಿಸ್ಥಿತಿಗಳು, ಮರಣಕರ ಅಂತ ವ್ಯಾಧಿಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಸಹಿತ ನಮ್ಮನ್ನು ಸಂಭವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ಅವೆಲ್ಲ ಮರಣಕರ ವ್ಯಾಧಿಯಿಂದಲೂ ನಮ್ಮನ್ನು ತಪ್ಪಿಸುವಂತ ದೇವರು ಆತನೊಬ್ಬನೇ. ಆಮೇನ್. ಆತನು ತನ್ನ ರೆಕ್ಕೆ ನೆರಳಲ್ಲಿ ನಮ್ಮನ್ನು ಆಶ್ರಯಿಸುವಂತ ದೇವರು, ನಮ್ಮನ್ನು ಕಾಯುವಂತ ದೇವರು, ನಮ್ಮನ್ನು ಘನಪಡಿಸುವಂತ ದೇವರು. ನಾವು ನೋಡ್ಬೇಕಾದ್ರೆ ಪ್ರಿಯ, ಶದ್ರಕ್ ಮೇಷಕ್ ಅಬ್ದಲ ಜೀವಿತದಲ್ಲಿ ಅವ್ರಿಗೆ ಎಂತ ಒಂದು ಭಯಂಕರವಾದ ಪರಿಸ್ಥಿತಿ ಬಂತಂದ್ರೆ, ಅವ್ರು ಬೇಟೆಗಾರ ಅಂದ್ರೆ ಸೈತಾನ್ ಅವ್ರ ಜೀವಿ ಜೀವಿತದಲ್ಲಿ ಎಂತ ಒಂದು ಸಮಸ್ಯೆ ಎದುರು ಮಾಡಿತಂದ್ರೆ, ಅವರು ಮರಣಕರವಾದ ಒಂದು ಸತ್ತು ಹೋಗುವಂತ ಪರಿಸ್ಥಿತಿ, ಗದಗದನೆ ಉರಿಯುವಂತ ಬೆಂಕಿಯಲ್ಲಿ ಬೀಳುವಂತ ಶೋಧನೆ ಅವರ ಜೀವಿತದಲ್ಲಿ. ಆದ್ರೆ ಅಂತ ಸಮಸ್ಯೆ ಬಂದ್ರ ಬಂದ್ರು ಸಹ ಅವರು ಭಯ ಪಡಲಿಲ್ಲ ಪ್ರಿಯರೇ. ದೇವ್ರ ಮೇಲೆ ಆಧಾರವಾಗಿದ್ದು ಇದ್ದಾಗ ದೇವರವ್ರನ್ನು ಆ ಒಂದು ಮರಣಕರವಾದಂತ ಅಂತ ಭಯಂಕರ ಪರಿಸ್ಥಿತಿಯಿಂದ ದೇವರು ತಪ್ಪಿಸಿದಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ಯಾವ ವಿಷಯದಲ್ಲಿ ನಿಮ್ಮ ಜೀವಿತದಲ್ಲಿ ಎದುರಾಗುವಂತ ಅಂತ ಎಷ್ಟೇ ನಿಮ್ಮ ಜೀವಿತದಲ್ಲಿ ಹೋರಾಟಗಳು ಸಮಸ್ಯೆಗಳು ಎದುರಾಗ್ತಾ ಇದ್ರು ಪ್ರಿಯರೇ, ಆದ್ರೆ ಭಯ ಪಡಬೇಡ್ರಿ. ನಾವು ನೀವು ಮಾಡುವುದೇನೆಂದ್ರೆ ದೇವ್ರ ಮೇಲೆ ಆಶ್ರಯವಾಗಿದ್ದು ದೇವರೇ ನಮ್ಮ ಜೀವಿತದಲ್ಲಿ ಇಂಥ ಪರಿಸ್ಥಿತಿಯಿಂದ ದೇವರು ಬಿಡುಗಡೆ ಮಾಡ್ತಾರೆ ಎಂಬ ಒಂದು ವಿಶ್ವಾಸವು ನಮ್ಮ ಜೀವಿತದಲ್ಲಿ ಇರ್ಬೇಕು ಪ್ರಿಯರೇ. ಪ್ರತಿದಿನ ಪ್ರಾರ್ಥನೆ ಜೀವಿತ ನಮ್ಮ ಕುಟುಂಬದಲ್ಲಿ ದೇವರು ಆಶೀರ್ವದಿಸ್ತಾರೆ ಎಂಬುದಾಗಿ ಪ್ರತಿದಿನ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥ ಪ್ರಾರ್ಥನೆ ಮಾಡ್ಕೊಳ್ಳುವಂತರಾಗಿರ್ಬೇಕು. ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ಆತನು ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರು ಪ್ರಭಾ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ತಂದೆ ಸಮೃದ್ಧಿಕರವಾಗಿ ತಂದೆ ನೀವು ಆಶೀರ್ವದಿಸುವಂತ ದೇವರಪ್ಪ. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ಎಷ್ಟಿದ್ರಬಹುದು ಪ್ರಭಾ, ಎಲ್ಲರಿಂದ ಬಿಡುಗಡೆ ಮಾಡಪ್ಪ ತಂದೆ ದೇವರೇ. ಬೇಟೆಗಾರನ ಬಲಿಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಂತ ದೇವರ್ ನೀವೇ ಎಂಬುದಾಗಿ ನಮಗೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ. ಎಷ್ಟು ಜನರು ಅವ್ರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಹೋರಾಟಗಳಿಂದ ಪ್ರಭಾ ತಪ್ಪಿಸ್ತಾ ಇದ್ರಪ್ಪ ತಂದೆ ದೇವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ಒಂದು ಮುಂಜಾನೆ ಸಮಯದಲ್ಲಿ ತಂದೆ ಅವರ ಜೀವಿತದಲ್ಲಿ ಅದ್ಭುತ ಮಾಡು ಪ್ರಭಾ. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಸಮಸ್ಯೆಗಳಿಂದ ಪ್ರಭಾ ಬಿಡುಗಡೆ ಕೊಡ್ತಿದ್ಯಪ್ಪ ತಂದೆ ದೇವರೇ. ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೆರವೇರಿಸುವಂತ ದೇವರಪ್ಪ. ಮುಂಜಾನೆ ಸಮಯ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾವು ಸ್ತೋತ್ರವಾಗಲಿ ಸಯ. ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್. ಪ್ರಿಯರೇ, ಎಷ್ಟು ಜನರು ಮತ್ತು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದ್ರು, ತುಂಬಾ ಸಂತೋಷ. ಪ್ರತಿಯೊಬ್ಬರು ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಳ್ರಿ ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದ್ರೂ ನೋಡ್ತಾ ಇದ್ರು ಪ್ರಿಯರೇ, ಈ ವಾಗ್ದಾನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಯಾಗಿ ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಪ್ರತಿ ಶುಕ್ರವಾರ ಉಪವಾಸ ಪ್ರಾರ್ಥನೆ, ಬಿಡಿ ಸ್ವಸ್ಥತೆ ಬಿಡುಗಡೆ ಕೂಟ ಪ್ರತಿಯೊಬ್ಬರು ಲೈವ್ದಲ್ಲಿ ಸಹ ಏಕೀಭವಿಸ್ರಿ. ಮತ್ತು ಪ್ರತಿ ಮುಂಜಾನೆ ಸಹ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಳ್ರಿ ಪ್ರಿಯರೇ. ಆಮೇನ್. ಎಲ್ಲರಿಗೂ God ಬ್ಲೆಸ್ you.